ಒಂದೇ ನಿಮಿಷ. ನನ್ನ ಮಗ ನಿನಗೆ ಅರ್ಥ ಆಗ್ತಲ್ಲ ನಿನಗೆ. ನನ್ನ ಮಗ ನಿನಗೆ ರ್ಯಾಪಿಡೋ ಓಡಿಸ್ತಾವ ನೀವು ನಮ್ಮ ಟೂ ವೀಲರ್. ಹಾ, ನಾವಿಲ್ಲಿ ಬಂಡವಾಳ ಹಾಕೊಂಡು ಸಾಯ್ತಾ ಇದೀವಿ ರೋಡಲ್ಲಿ, ನೀವು ರ್ಯಾಪಿಡೋ ಓಡಿಸ್ತಾ ಇರೋ. ಹಾ, ಜಂಗುಸ್ಕೊಂಡು ಸಾಯ್ತಾ ಇರ್ತೀವಿ ನಾವು. ಡೇ ಅಂಡ್ ನೈಟ್ ಬಾಡಿಗೆಗಳಿಲ್ಲ ಅಂತ ಸಾಯ್ತಾ ಇದೀವಿ ನಾವು ರೋಡಲ್ಲಿ. ಬೆಳಗ್ಗೆಯಿಂದ ಓಪನ್ ಆಗ್ಬಿಟ್ಟೈತಂತೆ ಟೂ ವೀಲರ್ ರ್ಯಾಪಿಡೋ.
ಬಾಡಿಗೆನೇ ಇಲ್ಲ ಬೆಳಗ್ಗೆ ನಮ್ಗೆ.
Fine, huh?
ಬೆಳಗ್ಗೆ ಎಲ್ಲಿಂದನೂ ಬಾಡಿಗೆ ಇಲ್ಲ ನಮ್ಗೆ.
It showed one fifty on auto.
Guru, open ಆದ್ರೆ ಗೌರ್ಮೆಂಟ್ ಅನೌನ್ಸ್ ಮಾಡಲ್ಲ ಗುರು. ಆರ್ ಟಿ ಓದವರು
हाँ, मैं I am paying from my behalf.
ಸುಮ್ನೆ ಮಾಡ್ತಾರಾ?
I am just paying half only because he
ಏಯ್, ಹೆಲ್ಮೆಟ್ ತೆಗಿ ಒಂದ್ ನಿಮಿಷ. ಏಯ್, ಹೆಲ್ಮೆಟ್ ತೆಗಿಬೇಕು, ಇಲ್ಲ ಬಿಡಲ್ಲ. ಹೆಲ್ಮೆಟ್ ತೆಗಿ, ಬಿಟ್ಬಿಡ್ತೀನಿ. ಹೆಲ್ಮೆಟ್ ತೆಗಿ ನೀನು ಒಳ್ಳೆ ರೀತಿ. ನಾನ್ ನಿಂಗೆ ರಿಕ್ವೆಸ್ಟ್ ಮಾಡ್ತೇನೆ, ಹೆಲ್ಮೆಟ್ ತೆಗಿ. ಹಂಗಲ್ಲ, ನಾಳೆ ಬೆಳಿಗ್ಗೆ ನಿನ್ಗೆ ಯಾವ್ದಾನ ಗ್ರೂಪ್ ಅಲ್ಲಿ ಹಾಕ್ಬೇಕು ನಿನ್ಗೆ. ನೆಕ್ಸ್ಟ್ ನೀನ್ ಮಾಡಬಾರ್ದ ಕೆಲ್ಸ, ಗೊತ್ತಾಯ್ತಾ? ನಿನ್ಗೆ ಎಷ್ಟು ಭಯ ಇದೆ ನೋಡು. ನಾವ್ ಇವಾಗ ಬಂಡವಾಳ ಹಾಕೊಂಡು ರೋಡ ಬಂದಿಲ್ವಾ? ಹಾ, ನಾವ್ ಬಂಡವಾಳ ಹಾಕೊಂಡು ರೋಡ ಬಂದಿಲ್ವೇನಾ? ಹಾ, ಇರೋ ನೀನು ನಿನಗೆ ನಿನಗೆಲ್ಲ ಎಲ್ಲ ಬರ್ಲಿ ಬರ್ಲಿ, ಅವ್ರಿಗೆ ಹೇಳೋಣ ಇರೋ, ಅವ್ರಿಗೆ ಹೇಳೋಣ.
ರ್ಯಾಪಿಡ್ ಬೈಕ್ ಮಾಡ್ತಾ ಇದೀಯಾ? ಆ ಆ ಡ್ಯೂಟಿ ಮಾಡ್ಬೇಕಾದ್ರೆ ರ್ಯಾಪಿಡೋ ಬೈಕ್ ಮಾಡ್ತಾ ಇದೀಯಾ?
ಆ ಡ್ಯೂಟಿ ಮಾಡ್ತಾ ಇದೆ ಮಾಡ್ದಂತೆ
ಯಾವಾಗಿಂದ ಯಾವಾಗಿಂದ ಕೊಡ್ತಾವನೆ?
ಏನಾರು ಅಲ್ಲಿ ಕೆಲಸ ಮಾಡಬೇಡಿ ಕಣ್ರ. ಹಾ?
ತೆಗಿ ಹೆಲ್ಮೆಟ್ ತೆಗಿ, ಹೆಲ್ಮೆಟ್ ತೆಗಿ, ಎಲ್ಲಿ ಹೆಲ್ಮೆಟ್ ತೆಗಿ, ಎಂಟು ಗಂಟೆ ತೆಗಿ, ಹೆಲ್ಮೆಟ್ ತೆಗಿ, ಹೆಲ್ಮೆಟ್ ತೆಗಿ.
ನಿನಗೆ ಈ ಕೆಲಸ ಮಾಡ್ತಾ ಇದೀಯ ನೀನು, ಈ ಕೆಲಸ ಮಾಡು ನೀನು.
ಇರೋಣ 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 ಇರೋಣ.
ಅಲ್ಲಿ ಹೋಗು, ಅವನು ಹೋಯ್ತಾನೆ ಅವನು.
ಎಲ್ ಎಲ್ ಹೆಲ್ಮೆಟ್ ತೆಗಿ, ಹೆಲ್ಮೆಟ್ ತೆಗಿ, ಹೆಲ್ಮೆಟ್ ತೆಗಿ, ಹೆಲ್ಮೆಟ್ ತೆಗಿ, ಹೆಲ್ಮೆಟ್ ತೆಗಿ ಗುರು.
ಓಹೋ, ಏನ್ ಆಪರೇಷನ್ ಆದ್ರೆ ಅದಕ್ಕೆ
ಒಂದ್ ನಿಮಿಷ ಇರಮ್ಮ. ಹೆಲ್ಮೆಟ್ ತೆಗಿಯಮ್ಮ, ಹೆಲ್ಮೆಟ್ ತೆಗಿ, ಹೆಲ್ಮೆಟ್ ತೆಗಿಯಮ್ಮ, ಹೆಲ್ಮೆಟ್ ತೆಗಿ, ಹೆಲ್ಮೆಟ್ ತೆಗಿಯಪ್ಪ, ಹೆಲ್ಮೆಟ್ ತೆಗಿ.
ಅಲ್ಲ ಕಣ, ಆಪರೇಷನ್ ಆಗಿರೋನು ಮನೇಲಿ ರೆಸ್ಟ್ ಮಾಡ್ಬೇಕು ನೀನು.
ರ್ಯಾಪಿಡ್ ಬೈಕ್ ಯಾವಾಗಿಂದ ಓಡಿಸ್ತಾ ಇದೆಯಾ? ಯಾವಾಗಿಂದ ಓಪನ್ ಆಗೈತೆ? ಬ್ಲಿಂಕಿಟ್ ಅಲ್ಲಿ ಕೊಡ್ತಾವನಾ? ಇದೇ ಬ್ಲಿಂಕಿಟಾ?
ಅದ್ರಲ್ಲಿ ಹೊಡಿಯೋ ನೀನು, ಅದ ಅದೇ ನೀ ಅದೇ ನೀ ಹೊಡಿಯೋ ನೀ ಬಾಡಿಗೆನ ನೀನು
ನೋಡಿ ಸರ್, ಇಲ್ಲಿ ಎಲ್ಲಾರು ಏನಂದ್ರೆ ಲೈವ್ ಅಲ್ಲಿ ಇಲ್ಲಿ ಬ್ಲಿಂಕಿಟ್ ಅಲ್ಲಿ ರ್ಯಾಪಿಡ್ ಬೈಕ್ ಓಡಿಸ್ತಾವ್ರೆ.
ಬೇಡ ಕಣ್ ಮಗ ಇವೆಲ್ಲ.
ಹೆಲ್ಮೆಟ್ ತೆಗಿ, ಹೆಲ್ಮೆಟ್ ತೆಗಿ, ಹೆಲ್ಮೆಟ್ ತೆಗಿ ಮರ್ಯಾ, ಹೆಲ್ಮೆಟ್ ತೆಗಿಯೋ, ಹೆಲ್ಮೆಟ್ ತೆಗಿ,
ತೆಗಿ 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 ಹೆಲ್ಮೆಟ್ ತೆಗಿಯೋ, ಹೆಲ್ಮೆಟ್ ತೆಗಿಯೋ, ಹೆಲ್ಮೆಟ್ ತೆಗಿಯಪ್ಪ ನೀನು, ಹೆಲ್ಮೆಟ್ ತೆಗಿಯೋ, ಹೆಲ್ಮೆಟ್ ತೆಗಿ.
ಹೆಲ್ಮೆಟ್ ತೆಗಿ.
ನೀ ಏನು ಮಾಡಲ್ಲ, ನೀನು ಹೋಗು ನೀನು. ಕೆಲಸ ಹೋಗುತ್ತೆ ಅಂದ್ರೆ ಹೋಗ್ಲಿ ನೀನು. ಯಾಕೆ ಹೊಟ್ಟೆಗೇನು ಅನ್ನ ತಿಂದು ಎಲ್ಲಿ ತಿಂತೀರ ನೀವು? ಹಾ, ಹೊಟ್ಟೆಗೆ ಅನ್ನ ತಿಂತೀರ, ಎಲ್ಲಿ ತಿಂತೀರ ನೀವು? ತೆಗಿಯ ಬಾ, ತೆಗಿ. ಹೊಟ್ಟೆಗೆ ಅನ್ನ ತಿಂತೀರ, ಎಲ್ಲಿ ತಿಂತೀರ ನೀವು?
ನೋಡಿ ಸರ್, ಇವರು ಹೆಲ್ಮೆ ಇದು ಬ್ಲಿಂಕಿಟ್ ಅಲ್ಲಿ ಈ ತರ ರ್ಯಾಪಿಡ್ ಬೈಕ್ ನ ಓಡಿಸ್ತಾವ್ರೆ ನೋಡಿ.
ಹಾ, ಆಪರೇಷನ್ ಆದ್ರೆ ಮನೆ ಬೇರೆ ಕೆಲಸ ಮಾಡೋ ನೀನು. ಹಾ
ಇದ್ರ ಬಗ್ಗೆ ರ್ಯಾಪಿಡ್ ಬೈಕು ನೋಡಿ, ಇವ್ರೇನೆ.
ಹಾ, ಏ ಕೆಲ್ಸಗಳು ಏನು?
ಇದಕ್ಕೆ ಏನ್ ಮಾಡ್ತೀರಾ ಮಾಡಿ.
ಒಂದೇ ನಿಮಿಷ.
ನನ್ನ ಮಗ ನಿನಗೆ ಅರ್ಥ ಆಗ್ತಲ್ಲ ನಿನಗೆ ನನ್ನ ಮಗ ನಿನಗೆ ರ್ಯಾಪಿಡೋ ಓಡಿಸ್ತಾವ ನೀವು ನಮ್ಮ ಟೂ ವೀಲರ್ ಹಾ? ನಾವಿಲ್ಲಿ ಬಂಡವಾಳ ಹಾಕೊಂಡು ಸಾಯ್ತಾ ಇದೀವಿ ರೋಡಲ್ಲಿ, ನೀವು ರ್ಯಾಪಿಡೋ ಓಡಿಸ್ತಾ ಇರೋ. ಹಾ, ಜಂಗುಸ್ಕೊಂಡು ಸಾಯ್ತಾ ಇರ್ತೀವಿ ನಾವು. ಡೇ ಅಂಡ್ ನೈಟ್ ಬಾಡಿಗೆಗಳಿಲ್ಲ ಅಂತ ಸಾಯ್ತಾ ಇದೀವಿ ನಾವು ರೋಡಲ್ಲಿ. ಬೆಳಗ್ಗೆಯಿಂದ ಓಪನ್ ಆಗ್ಬಿಟ್ಟೈತಂತೆ ಟೂ ವೀಲರ್ ರ್ಯಾಪಿಡೋ.
ಇಲ್ಲ, ಬೆಳಗ್ಗೆ ಬೆಳಗ್ಗೆ ಎಲ್ಲಿಂದನೂ ಬಾಡಿಗೆ ಇಲ್ಲ ನಮ್ಗೆ.
ಇಲ್ಲ, ನನಗೆ ಹೇಳಿದ್ರು ಬೆಳಿಗ್ಗೆ ಓಪನ್ ಆಗ್ಬಿಟ್ಟಿದೆ ಆಟೋ
On auto.
Guru, open ಆದ್ರೆ ಗೌರ್ಮೆಂಟ್ ಅನೌನ್ಸ್ ಮಾಡಲ್ಲ ಗುರು, ಆರ್ ಟಿ ಓದವರು.
I am paying from my behalf.
ಸುಮ್ನೆ ಮಾಡ್ತಾರಾ?
I am just paying half only. Because he
ಏಯ್, ಹೆಲ್ಮೆಟ್ ತೆಗಿ ಒಂದ್ ನಿಮಿಷ. ಏಯ್, ಹೆಲ್ಮೆಟ್ ತೆಗಿಬೇಕು, ಇಲ್ಲ ಬಿಡಲ್ಲ. ಹೆಲ್ಮೆಟ್ ತೆಗಿ, ಬಿಟ್ಬಿಡ್ತೀನಿ. ಹೆಲ್ಮೆಟ್ ತೆಗಿ ನೀನು ಒಳ್ಳೆ ರೀತಿ. ನಾನ್ ನಿಂಗೆ ರಿಕ್ವೆಸ್ಟ್ ಮಾಡ್ತೇನೆ, ಹೆಲ್ಮೆಟ್ ತೆಗಿ. ಹಂಗಲ್ಲ, ನಾಳೆ ಬೆಳಿಗ್ಗೆ ನಿನ್ಗೆ ಯಾವ್ದಾನ ಗ್ರೂಪ್ ಅಲ್ಲಿ ಹಾಕ್ಬೇಕು ನಿನ್ಗೆ. ನೆಕ್ಸ್ಟ್ ನೀನ್ ಮಾಡಬಾರ್ದು ಆ ಕೆಲ್ಸ, ಗೊತ್ತಾಯ್ತಾ? ನಿನ್ಗೆ ಎಷ್ಟು ಭಯ ಇದೆ ನೋಡು. ನಾವ್ ಇವಾಗ ಬಂಡವಾಳ ಹಾಕೊಂಡು ರೋಡ ಬಂದಿಲ್ವಾ? ಹಾ, ನಾವ್ ಬಂಡವಾಳ ಹಾಕೊಂಡು ರೋಡ ಬಂದಿಲ್ವೇನಾ? ಹಾ, ಇರೋ ನೀನು ನಿನಗೆ ನಿನಗೆಲ್ಲ ಎಲ್ಲ ಬರ್ಲಿ ಬರ್ಲಿ, ಅವ್ರಿಗೆ ಹೇಳೋಣ ಇರೋ, ಅವ್ರಿಗೆ ಹೇಳೋಣ.